ದುಡ್ಡಿದ್ರೆ ಮಾತ್ರ ಮೆಡಿಕಲ್ ಓದ್ಬೇಕು, ಅದಕ್ಕೆ ಸಾಕಷ್ಟು ಖರ್ಚಾಗುತ್ತೆ, ಬೇಕಾದಷ್ಟು ಖರ್ಚಾಗುತ್ತೆ.
ಹ್ಮ್ ಹ್ಮ್ ಸರ್, ಖಂಡಿತವಾಗ್ಲೂ ಲಂಚ ತಗೊಳ್ಳೋನ್ಕಿಂತ ಕೊಡೋನ್ ದೊಡ್ಡ ಅಪರಾಧ. ಫಸ್ಟ್ ಅಪರಾಧನೇ ಕೊಡೋಂದು. ಆದ್ರೆ ಕೊಟ್ ಲಂಚ ಕೊಡಕ್ ಬಂದಿದ್ದಾನಂತ ಯಾವನಾದ್ರೂ ಅಧಿಕಾರಿ ಕಂಪ್ಲೇಂಟ್ ಮಾಡಿದಾನ ಸರ್? ಜನ ಬಹಳಷ್ಟು ಜನ ನಾಚಿಕೆಟ್ಟವ್ರು ಇದ್ದಾರೆ ಸರ್. ಏನು ಗೊತ್ತಾ ಸರ್, ಲಂಚ ಅಡ್ವಾನ್ಸ್ ರೆಡಿ ಮಾಡ್ಕೊಂಡ್ ಬಂದಿರ್ತಾರ ಅವ್ರು. ತೊಂಬತ್ತೈದು ಪರ್ಸೆಂಟ್ ಜನ ಲಂಚ ಕೊಡೋದಕ್ಕೆ ಅಧಿಕಾರಿ ಕೇಳೋದಕ್ಕಿಂತ ಮುಂಚೆನೇ ಇವ್ರು ರೆಡಿ ಮಾಡ್ಕೊಂಡೋಗಿರ್ತಾರೆ. ಆ ದುಡ್ಡನ್ನು ರಿಕವರಿ ಹೆಂಗ್ ಮಾಡ್ಬೇಕು? ಅದೇ real estate, medical hospital, commissions, broker ಕೆಲಸ ಇದನ್ನೇ ಮಾಡ್ಬೇಕಲ್ಲ. ಈಗ ಏನ್ ಮಾಡಿದ್ದಾರೆ ಬಹಳಷ್ಟು ಜನ ಈ ಸರ್ಕಾರಿ ಮೆಡಿಕಲ್ ಆಫೀಸರ್ ಆಗಲಿ, ಈ ಟಿ ಎಚ್ ಆಗಿರ್ಲಿ, ಡಿ ಎಚ್ ಆಗಿರ್ಲಿ, ಅವ್ರು ಏನ್ ಮಾಡ್ಬಿಟ್ಟಿದ್ದಾರೆ, ಈ ಸರ್ಕಾರಿ ಆಸ್ಪತ್ರೆ ಎದುರುಗಡೆನೇ ಅವ್ರದ್ದೊಂದು ಹಾಸ್ಪಿಟಲ್ ಮಾಡ್ಕೊಂಡ್ಬಿಡೋದು, ಹೆರಿಗೆ ಆಸ್ಪತ್ರೆ. ಇಲ್ಲಿ ಹೆರಿಗೆ ಬರೋದು, ಅಲ್ಲಿ ಹೆರಿಗೆ ಕಳಿಸ್ತಾರೆ. ಇಲ್ಲಿ ಚೆನ್ನಾಗಿಲ್ಲ, ಕ್ಲೀನ್ ಇಲ್ಲ, ಅಲ್ಲಿ ಹೋಗು ಮೇಡಮ್ ಹತ್ರ ಅಂತ. ಅವ್ನು ನೋಡಿ, ಯಾವ್ದಾದ್ರು ಡಾಕ್ಟರ್ ನೀವು ಅಬ್ಸರ್ವ್ ಮಾಡಿ, ಅವ್ನ ಕ್ಲಿನಿಕ್ ಇದ್ದ ತಕ್ಷಣ ಅವ್ನ ಪಕ್ಕದಲ್ಲಿ ಒಂದು ಮೆಡಿಕಲ್ ಸ್ಟೋರ್ ಇರುತ್ತೆ, ಒಂದು ಫಾರ್ಮಸಿ ಇರುತ್ತೆ, ಒಂದು ಲ್ಯಾಬ್ ಇರುತ್ತೆ.
ಹ್ಮ್
ಈಗ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ಗೆ ಅವ್ನ ಕನ್ಸಲ್ಟೇಷನ್ ಮುನ್ನೂರು, ಐನೂರು, ಸಾವಿರ ಎಷ್ಟಾದ್ರೂ ಅವ್ರ ಫೀಸ್ ತಗೊಳ್ಳೋದಕ್ಕೆ ಅವ್ರ ಸರ್ವ ಸ್ವತಂತ್ರ, ಅವ್ರು ತಗೋಬೇಕು.
ತಗೋತಾರೆ
ಈ ಡಾಕ್ಟರ್ ಒಂದು ಮೆಡಿಸಿನ್ಸ್ ಬರ್ದ ಅಂದ್ರೆ ಆ ಮೆಡಿಕಲ್ ಶಾಪ್ಗೆ ಹೋಗಿ ತಗೋಬೇಕು ನೀವು.
ಪಕ್ಕ
ಒಂದ್ ಸಾವಿರ ಒಂದ್ ಸಾವಿರದ ಬರ್ದಿರ್ತಾನೆ, ಅಲ್ಲಿ ಎಲ್ಲಿ ಅಲ್ಲಿ ಅದರಲ್ಲಿ ಮತ್ತೆ ಮುನ್ನೂರು ರೂಪಾಯಿ ಕಮಿಷನ್ ಸರ್ ಅವ್ನಿಗೆ.
ಸರ್. ಆದ್ರೆ ಈಗ ಒಂದು ಮೆಂಟಾಲಿಟಿ ಬಂದ್ಬಿಟ್ಟಿದೆ ನಮ್ಮಲ್ಲಿ, ದುಡ್ಡಿದ್ರೆ ಮಾತ್ರ ಮೆಡಿಕಲ್ ಓದ್ಬೇಕು, ಅದಕ್ಕೆ ಸಾಕಷ್ಟು ಖರ್ಚಾಗುತ್ತೆ, ಬೇಕಾದಷ್ಟು ಖರ್ಚಾಗುತ್ತೆ ಅನ್ನುವಂಥ ಒಂದು ಮೈಂಡ್ ಸೆಟ್ ಬಂದ್ಬಿಟ್ಟಿದೆ.
ಹ್ಮ್ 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 ಹೌದು
ಸೊ ಹೀಗಾಗಿ ಫೈನಾನ್ಷಿಯಲಿ not stable ಆಗಿರೋರು ಮೆಡಿಕಲ್ ಫೀಲ್ಡಿಗೆ ಬರ್ತಾ ಇಲ್ಲ, ಮೆಡಿಕಲ್ ಓದ್ತಾ ಇಲ್ಲ. ಅದರ ಸ್ಟ್ಯಾಟಿಸ್ಟಿಕ್ಸ್ ಕಡಿಮೆ ಆಗಿದೆ ಅಂತ ನನಗನ್ಸುತ್ತೆ ಒಂದು.
ಸತ್ ಸತ್ಯ.
ಎರಡನೇದು ಇನ್ನೊಂದು ಏನು ಅಂತಂದ್ರೆ, ಇಷ್ಟೆಲ್ಲಾ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಲಾಸ್ಟಿಗೆ ಒಂದ್ ಎಪ್ಪತ್ತು ಸಾವಿರಕ್ಕೆ ಯಾಕೆ ಗುರು ತಲೆ ಕೆಡ್ಸ್ಕೋಬೇಕು, ಕೊಟ್ರೆ ಆಯ್ತು ಅವ್ನ ಹೆಣಕ್ಕೆ ಅಂತ ಕೊಟ್ಬಿಟ್ಟು ತರ್ತಾರಲ್ಲ, ಅಂದ್ರೆ ನೀವ್ ಹೇಳ್ದಂಗ ಲೈಸೆನ್ಸ್ ತಗೊಂಡ್ಬರ್ತಾರಲ್ಲ, ಮತ್ತೆ ಕೊಡಕ್ ಒಂದ್ ರೆಡಿ ಇದಾನ ಅಂದ್ಮೇಲೆ ತಗೊಳಕ್ಕೆ ಅವ್ನು ರೆಡಿ ಇರ್ತಾನಲ್ಲ.
ಹ್ಮ್ ಹ್ಮ್
ಸೊ ಇಲ್ಲಿ ಹಿಂಗೂ ತಪ್ಪಾಗುತ್ತಲ್ಲ, ಅಂತವ್ರಿಗೆ ಏನ್ ಸಂದೇಶ ಹೇಳ್ತೀರಿ ನೀವು ಅಂತ?
ಸರ್, ಖಂಡಿತವಾಗ್ಲೂ ಲಂಚ ತಗೊಳ್ಳೋನ್ಕಿಂತ ಕೊಡೋನ್ ದೊಡ್ಡ ಅಪರಾಧ. ಫಸ್ಟ್ ಅಪರಾಧನೇ ಕೊಡೋಂದು ಕಾನೂನಲ್ಲಿ ಇರುವಂಥದ್ದು. ಆದರೆ ಕೊಟ್ಟು ಲಂಚ ಕೊಡಕ್ಕೆ ಬಂದಿದ್ದಾನಂತ ಯಾವನಾದ್ರೂ ಅಧಿಕಾರಿ ಕಂಪ್ಲೇಂಟ್ ಮಾಡಿದಾನ ಸರ್? ಲೋಕಾಯುಕ್ತ ಟ್ರ್ಯಾಪ್ ಮಾಡಿಸಿದಾನ, ರಿವರ್ಸ್ ಟ್ರ್ಯಾಪ್? ಸರ್ ನಂಗೆ ಲಂಚ ಕೊಡ್ತಾ ಇದ್ದಾನೆ ಸರ್, ಅದಕ್ಕಾಗಿ ಇವನು ಕೇಸ್ ಹಾಕಿದಾನೆ ಸರ್ ಯಾವನಾದ್ರೂ? ಇಲ್ವಲ್ಲ. ಸತ್ಯರ್ಚನ ತುಂಡನ ಅಧಿಕಾರಿಗಳು ಇಲ್ವೇ ಇಲ್ಲ ಸರ್ ಇಲ್ಲಿ. ಕಳ್ಳನ ಇರೋದಕ್ಕೆ ಈಗ ನಾವು ಯಾವ್ದಾದ್ರು ಹೋಗಿರ್ತೀವಿ ಸರ್, ಲಂಚ ಕೇಳ್ತಾ ಇದೆ ಅಂತ ನಾವು ಕಂಪ್ಲೇಂಟ್ ಕೊಟ್ಟು ಜೈಲಿಗೆ ಕಳ್ಸಿದ್ದೀವಿ. ಯಾರಾದ್ರೂ ಒಬ್ಬ ಸರ್ಕಾರಿ ಅಧಿಕಾರಿ ಸರ್ ನಮ್ಗೆ ಲಂಚ ಆಮಿಷ ಒಡ್ತಾ ಇದ್ದಾನೆ, ಅದಕ್ಕೆ ಇವನನ್ನು ಟ್ರ್ಯಾಪ್ ಮಾಡಿ ಅಂತ ಜೈಲಿಗೆ ಕಳ್ಸೋದು ಒಂದೇ ಒಂದು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಉದಾಹರಣೆ ಇದೆಯಾ ಸರ್?
ಇಲ್ಲ ಬಿಡಿ.
ಇಲ್ಲಲ್ಲ.
ಹೀಗಿರುವಾಗ ಈ ಜನ ಸರ್, ಜನ ಬಹಳಷ್ಟು ಜನ ನಾಚಿಕೆಟ್ಟವ್ರು ಇದ್ದಾರೆ ಸರ್. ಏನು ಗೊತ್ತಾ ಸರ್, ಲಂಚ ಅಡ್ವಾನ್ಸ್ ರೆಡಿ ಮಾಡ್ಕೊಂಬಂದಿರ್ತಾರೆ ಅವರು. ಸರ್ ನಿಮ್ಗೆ ಎಷ್ಟು ಕೊಡಿ ಕೊಡಿ ಸರ್, ನಾನು ಬಹಳಷ್ಟು ಜನಕ್ಕೆ ಫ್ರೀ ಆಫ್ ಕಾಸ್ಟಲ್ಲಿ ಫೋನ್ ಮಾಡಿ ಹೇಳ್ಸ್ಕೊಟ್ಟಾಗ ನಿಮ್ಗೆ ಏನಾದ್ರು ಕೊಡ್ಬೇಕಾ ಅಂತ ಕೇಳ್ತಾರೆ ಸರ್. ಸತ್ಯವಾಗ್ಲೂ ಕೇಳ್ತಾರೆ ಸರ್ ಅವ್ರು. ನಾವು ಈ ಥರ ಫೈಟ್ ಮಾಡ್ತಾ ಇದೀವಿ, ಹಿಂಗೆ ಓಪನ್ ಆಗಿ ಹೇಳ್ತಾ ಇದೀವಿ ಅಂದ್ರೂ ನಿಮ್ಗೆ ಏನಾದ್ರು ಲಂಚದ ಅಂಶ ತೋರಿಸ್ತಾರ ಅವ್ರು. ಈ ಥರ ಏನಾದ್ರು ಹತ್ತು ಸಾವಿರ ಸರ್, ಇಪ್ಪತ್ತು ಸಾವಿರ ಕೊಡ್ಬೇಕಾ, ನಿಮ್ದೇನಾದ್ರು ಫೀಸ್ ಇದೆಯಾ ಸರ್ ಅಂದ್ರೆ ಜನ ಏನಾದ್ರೆ ನೀವು ಇಷ್ಟೆಲ್ಲ ಹೇಳ್ತಾ ಇದ್ರಲ್ಲ ಸರ್, ಹೋರಾಟ ಮಾಡ್ತಾ ಇದ್ರಲ್ಲ, ಮತ್ತು ನೀವು ಏನು ಮಾಡ್ತಾ ಇರ್ತೀರ ಅಂತ ಜನಕ್ಕೆ ನೀವು ಎಷ್ಟಾದ್ರೂ ಹೇಳಿ ಸರ್, ಇಡೀ ಸಿಸ್ಟಮ್ ಕರಪ್ಟ್ ಆಗಿರುವಾಗ ನೀವು ಪ್ರಾಮಾಣಿಕ, ನನ್ನ ಸತ್ಯ ಹರಿಶ್ಚಂದ್ರ ತುಂಡು ಅಂತ ಹೇಳಿದ್ರು ಕೇಳುವಂಥ ಸ್ಥಿತಿಯಲ್ಲಿ ಇಲ್ಲ.
ಜನ ಅದನ್ನ ಕೇಳಲ್ಲ.
ಎಲ್ಲಾರು ಅವರೇ, ಸುಮ್ಮನೆ ಹಂಗೆ ಹೇಳ್ತಾನೆ ಅಷ್ಟೇ, ಅವ್ನು ಹೇಳೋದು ಹೇಳ್ತಾನೆ, ಮಾಡೋದು ಮಾಡ್ತಾನೆ, ಈ ಸ್ಥಿತಿಗಿದೆ. ಭಾಳಷ್ಟು ಜನ ನಾನು ಒಂದು ಒಂದು ಎಪ್ಪತ್ತು ಎಪ್ಪತ್ತೈದು ಫ್ರೀ ಆಫ್ ಕಾಸ್ಟಲ್ಲಿ ಮಾಡಿಸ್ಕೊಟ್ಟಿದ್ದೀನಿ. ಬೇರೆ ಬೇರೆ ಜಿಲ್ಲೆಯಲ್ಲಿ, ವಿಜಯಪುರ ಜಿಲ್ಲೆ ಮತ್ತು ಈ ಬೆಂಗಳೂರು ಜಿಲ್ಲೆಯಲ್ಲಿ ಡಿ ಎಚ್ ಒಗೆ ಹೇಳಿ ಮಾಡಿಸಿದ್ದೀವಿ.
ಹ್ಮ್
ನಾವು ಫೋನ್ ಮಾಡಿದ್ರೆ ಟಕ್ಕನಂಗೆ ಎತ್ಬಿಟ್ಟು ಅದನ್ನ ಕೆಲಸನ ಮಾಡ್ಕೊಡ್ತಾರೆ. ಪ್ರಾಮಾಣಿಕವಾಗಿ ಡಾಕ್ಟರ್ ಆಗಿದ್ರೆ, ಕ್ವಾಲಿಫೈಡ್ ಆಗಿದ್ರೆ, ಯಾರಾದರೂ ಡಾಕ್ಟರ್ಸ್ ತೊಂದರೆಯಲ್ಲಿದ್ದರೆ ಕೆ ಪಿ ಎಂ ಲೈಸೆನ್ಸ್ ಆಗಿದ್ರೆ ನಮ್ಗೆ ಫೋನ್ ಮಾಡಿದ್ರೆ ನಾವು ಮಾಡ್ಬೋದು ಅವ್ರಿಗೆ ಹೆಲ್ಪ್ನ.
ಹ್ಮ್
ಪ್ರಾಮಾಣಿಕವಾಗಿ ಎಲ್ಲ ಡಾಕ್ಯುಮೆಂಟ್ಸ್ ಪಕ್ಕಾ ಇದ್ದು ನ್ಯಾಯಯುತವಾಗಿದ್ರೆ ಮಾತ್ರ. ಅನ್ಯಾಯ ಅನ್ಯಾಯವಾಗಿರುವಂಥ ಕೆಲಸಕ್ಕೆ ನಾವು ಫೋನು ಮಾಡೋದಿಲ್ಲ, ಫೋನ್ ಮಾಡೋ ನೆಸೆಸಿಟಿನೂ ಬರಲ್ಲ, ಮತ್ತು ಅದನ್ನು ಕೇಳುವಂಥದ್ದು ಅವಶ್ಯಕತೆನೂ ಬರಲ್ಲ ಯಾವ ಅಧಿಕಾರಿಗೂ. ಪ್ರಾಮಾಣಿಕವಾಗಿರೋಂಥವ್ರಿಗೆ ಭಾಳಷ್ಟು ಕಷ್ಟ ಇದೆ ಸರ್ ಇಲ್ಲಿ. ನಿಜವಾಗ್ಲೂ ಭಾಳಷ್ಟು ಜನ ತೊಂಬತ್ತೈದು ಪರ್ಸೆಂಟ್ ಜನ ಲಂಚ ಕೊಡೋದಕ್ಕೆ ಅಧಿಕಾರಿ ಕೇಳೋದಕ್ಕಿಂತ ಮುಂಚೆನೇ ಇವ್ರು ರೆಡಿ ಮಾಡ್ಕೊಂಡು ಹೋಗಿರ್ತಾರೆ. ನಿಮಗೆ ಮೊನ್ನೆ ಮೊನ್ನೆನೆ ಕೊಡೋರೆ ಸರ್.
ಜನ ಕೊಡೋರೆ ಹ್ಮ್
ಈಗ ಮೊನ್ನೆ ಒಂದು ಎಕ್ಸಾಂಪಲ್, ಒಂದು ಟ್ರ್ಯಾಪ್ ಆಯಿತು, ಇಪ್ಪತ್ತೈದು ಲಕ್ಷದ್ದು.
ಹ್ಮ್ ಮೊನ್ನೆನಾ? ಹ್ಮ್ ಏನದು?
ಯಾವುದು ಈ ವೈನ್ ಶಾಪ್ಗೆ, ಬ್ರೇವರಿ ಶಾಪ್ಗೆ ಇಪ್ಪತ್ತೈದು ಲಕ್ಷಕ್ಕೆ ಟ್ರ್ಯಾಪ್ ಮಾಡಿದ್ರು.
ಓಕೆ,
ಒಬ್ನು ಯಾವುದೋ ಇದೆ D C D C excise D ಸಿನ ಇಪ್ ಒಂದು ಎರಡೂವರೆ ಕೋಟಿ ಲಂಚ ಕೇಳಿದ್ದ ಅವನು, ಎರಡು ಬಾರ್ ಲೈಸೆನ್ಸ್ಗೆ, ಬ್ರೇವರಿ ಲೈಸೆನ್ಸ್ಗೆ ಎರಡೂವರೆ ಕೋಟಿ ಇಪ್ಪತ್ತ ಇದೆ ಎಷ್ಟು ಮೂವತ್ತು ಲಕ್ಷ ರೂಪಾಯಿ ಸರ್ಕಾರಿ ಫೀಸ್ ಇರೋ ಸರ್ ಎರಡು ಲೈಸೆನ್ಸ್ಗೆ. ಅವರು ಇಪ್ಪತ್ತೈದು ಲಕ್ಷ, ಅವ್ನು ಎರಡೂವರೆ ಕೋಟಿ ಕೇಳಿದಲ್ಲ, ಇಪ್ಪತ್ತೈದು ಲಕ್ಷ ಫಸ್ಟ್ ಇನ್ಸ್ಟಾಲ್ಮೆಂಟಲ್ಲಿ ಕೊಡಕ್ಕೆ ಹೋದ ದುಡ್ಡನ್ನ.
ಇಪ್ಪತ್ತೈದು ಲಕ್ಷ.
ಹಾ, ಕ್ಯಾಶ್ ತಗೊಂಡ್ ಹೋದ ಅವನು.
ಹ್ಮ್ ಹ್ಮ್
ಲೋಕಾಯುಕ್ತ ಎಲ್ಲ ಟ್ರಾಪ್ ಆಯ್ತು. ಅವ್ನ ಆಫೀಸ್ಗೆ ಹೋದ್ರು, ಕುತ್ಕೊಂಡ್ರು, ಅವನ್ನೆಲ್ಲ ರೆಡಿ ಆಯ್ತು, ಇನ್ನೇನು ದುಡ್ಡು ಹಿಂಗೆ ಕೈಯಿಂದ ಮುಟ್ಟಿದ್ರು ಅವರು. ತಕ್ಷಣ ಲೋಕಾಯುಕ್ತ ಹಿಂಗೆ ಕೈ ಹಿಡ್ಕೊಂಡು, ಕೈಯನ್ನ ಅವ್ರದ್ದು ಕೈ ರೆಡ್ ಹ್ಯಾಂಡ್ ಅಂತಾರೆ, ಅಂದ್ರೆ ಆ ನೋಟಿಗೆ ಒಂದು ಕೆಮಿಕಲ್ ಹಾಕಿರ್ತಾರೆ, ಆ ನೋಟ್ ಮುಟ್ಟಿದ ತಕ್ಷಣ ಅದಕ್ಕೆ ಕೆಂಪು ಪೌಡರ್ ಇದಕ್ಕೆ ಹತ್ಕೊಂಡಿರುತ್ತೆ. ಅವ್ರು ಫಸ್ಟ್ ಫಸ್ಟ್ ಕೈ ಹಿಡಿದು ಆ ಒಂದು ಇದು ಇರುತ್ತೆ, ಒಂದು ಬುಟ್ಟಿ, ಅದ್ರಲ್ಲಿ ನೀರಲ್ಲಿ ಹಿಂಗೆ ಕೈ ಎತ್ತಾರೆ ನೋಡಿ, ದುಡ್ಡು ಮುಟ್ಟಿದ, ಹಾ ರೆಡ್ ಹ್ಯಾಂಡ್ ಅಂತಾರೆ ಅದಕ್ಕೆ.
ಹ್ಮ್
ರೆಡ್ ಹ್ಯಾಂಡ್ ಆಗಿ ಸಿಕ್ಕರು, ಜೈಲಿಗೆ ಬಿಟ್ಟು ಬಂದ ಮೂರು ಜನನ.
ಶಾಬಾಷ್.
ಇಪ್ಪತ್ತೈದು ಲಕ್ಷ. ಅದರಲ್ಲಿ ಯಾರು ಮಿನಿಸ್ಟ್ರು, ಯಾರು ನಮ್ಮ ಎನ್ ಎ ಮಿನಿಸ್ಟರ್ಗೆ ಅದರಲ್ಲೂ ದುಡ್ಡು ಕೊಡ್ಬೇಕು ಅಂತ ಹೇಳಿದ್ರು ಅದ್ರಲ್ಲಿ. ಅಂದ್ರೆ ಅವ್ರು ಹೇಳ್ತಾರೆ ಓಪನ್ ಆಗಿನೇ. ಹೀಗಾಗಿ ಟ್ರ್ಯಾಪ್ ಆಗಿ ಹೋಗಿದ್ದಾರೆ ಸರ್. ಜನ ಏನ್ ಮಾಡ್ಬೇಕಂದ್ರೆ, ಜನ ಫಸ್ಟ್ ನಿಯತ್ತಾಗಿರ್ಬೇಕು, ಪ್ರಾಮಾಣಿಕವಾಗಿರ್ಬೇಕು, ಮತ್ತೆ ಧೈರ್ಯ ತೋರಿಸ್ಬೇಕು. ಎಲ್ಲಿವರೆಗೆ ಅವ್ರು ಧೈರ್ಯ ತೋರ್ಸಲ್ವೋ ಅಲ್ಲಿವರೆಗೆ ಈ ಲಂಚ ಕೊಡ್ತಾನೆ ಇರೋಂಥದ್ದು. ಬಹಳ ಜನ ಅದೇ ಸರ್, ಜನ ಕರಪ್ಟ್ ಆಗಿದ್ದಾರೆ ಸರ್ ಜನ. ಯಾಕಂದ್ರೆ ನಾವ್ ಹೇಳ್ತಾ ಇದೀವಿ ರಾಜಕಾರಣಿಗಳು ಸರಿ ಇಲ್ಲ ಅಂತ ಹೇಳ್ತಾ ಇದೀವಿ. ರಾಜಕಾರಣಿಗಳು ಯಥಾ ರಾಜ ತಥಾ ಪ್ರಜಾ. ಅವ್ರು ಎಲ್ಲಿಂದ ಉದ್ಭವ ಆದ್ರೆ ಸರ್, ಅವರೆಲ್ಲ ನಮ್ಮ ಬ್ರದರ್ಸ್ ಅಲ್ವಲ್ಲ ಸರ್, ಎಮ್ ಎಲ್ ಎಗಳು, ಎಂ ಪಿಗಳು, ಅವ್ರೇನು ಕೆಟ್ಟವರಲ್ಲ ಸರ್. ಐದರಿಂದ ಐವತ್ತು ಕೋಟಿ ಖರ್ಚು ಮಾಡಿಸ್ತಾರಲ್ಲ ಸರ್, ಅವನ್ನ ಅವನ್ನ ಬಿಟ್ಟಿಯಾಗಿ ಗೆಲ್ಸಿದ್ದಾರೆ ಸರ್ ಯಾರಾದ್ರೂ ಎಮ್ ಎಲ್ ಎನ.
ಫ್ರೀಯಾಗಿ ಗೆಲ್ಸಿದಾರೆ ಸರ್ ಅವನು. ಐವತ್ತರಿಂದ ನೂರು ಕೋಟಿ ಖರ್ಚು ಮಾಡಿಸಿ ಗೆದ್ದಿದ ಮೇಲೆ ಅವ್ನು ಮಾಡೋದೇನು ಸರ್? ಇನ್ನ ಗುಂಡಾಗಿರಿನೇ ಮಾಡಿದ್ದಾನ, ಗುಂಡಾಗಿರಿ ಮಾಡೇ ಗೆದ್ದಿರೋದು, ಗುಂಡಾಗಿರಿ ಮಾಡ್ಕೊಂಡೇ ಇರೋದು ಅವನು ಅಲ್ವಲ್ಲ? ಫ್ರೀ ಆಫ್ ಕಾಸ್ಟಲ್ಲಿ ಅಕಸ್ಮಾತ್ ಸೋತನ್ ಕತೆ ಏನು ಸರ್? ಗೆದ್ದವನ್ ಬಿಡಿ ಸರ್, ಐದು ಕೋಟಿಗೆ ಐವತ್ತು ಕೋಟಿಗೆ ಐವತ್ತು ಕೋಟಿಗೆ ನೂರು ಕೋಟಿ ಮಾಡ್ಕೋತಾನೆ.
ಬಾಳತಾನೆ.
ಹಾ, ಈಗ ಸೋತಿರೋನ್ ಕತೆ ಏನು ಸರ್? ಸೋತಿರೋನ್ ಕನಿಷ್ಠ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ಕೋಟಿ ಖರ್ಚು ಮಾಡಿರ್ತಾನೆ. ಆ ದುಡ್ಡನ್ನು ರಿಕವರಿ ಹೆಂಗ್ ಮಾಡ್ಬೇಕು? ಅದೇ real estate, medical hospital, commissions, broker ಕೆಲಸ ಇದನ್ನೇ ಮಾಡ್ಬೇಕಲ್ಲ. ನಾನು ಹೇಳ್ತಾ ಇದ್ದು ಎಲ್ಲ ರಾಜಕಾರಣಿಗಳು ಆಲ್ಮೋಸ್ಟ್ ಸರ್ ತೊಂಬತ್ತು ಪರ್ಸೆಂಟ್ ಜನ ಎಲ್ಲ ಕೆಟ್ಟವ್ರೆ ಸರ್, ಯಾರು ಸರಿನೇ ಇಲ್ವೇ ಇಲ್ಲ. ಸುಮ್ಮನೆ ಮುಖವಾಡ ಹಾಕೊಂಡು ಒಂದಿಷ್ಟು ಒಳ್ಳೇದು ಮಾಡ್ಕೊಂಡು ಹೋಗ್ತಾರೆ ಹೊರತಾಗಿ ವಾಸ್ತವದಲ್ಲಿ. ಹಾಗಾದ್ರೆ ಅವ್ನು ಒಳ್ಳೆ ಎಮ್ ಎಲ್ ಎ ಆಗಿದ್ರೆ ಅವ್ನ ಸರ್ಕಾರಿ ಆಸ್ಪತ್ರೆ ಚೆನ್ನಾಗಿರ್ಬೇಕಲ್ಲ ಸರ್. ಏ ತುಂಬಾ ಒಳ್ಳೆ ಎಮ್ ಎಲ್ ಅಪ್ಪ ಅಂದ್ಮೇಲೆ ಅವ್ನು ಅವ್ನ ಅವನ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಸರ್ಕಾರ ಆಸ್ಪತ್ರೆ ಉನ್ನತ ಮಟ್ಟ ಮಟ್ಟದ್ದಿರ್ಬೇಕು, ಸರ್ಕಾರಿ ಶಾಲೆ ಉನ್ನತ ಮಟ್ಟದವಾಗಿರ್ಬೇಕು, ಅಲ್ಲಿ ಉದ್ಯೋಗ ಇರಬೇಕು.
ಅವನ್ ಟೆರಿಟರಿ ಹೇಳೋದು
ಯಾವ್ದಿದೆ ಸರ್? ಒಂದೇ ಒಂದು ಒಂದೇ ಒಂದು ಮಾಡೆಲ್ ಗ್ರಾಮ ಅಂತ ಈ ರಾಜ್ಯದಲ್ಲಿ ಇಲ್ಲ, ಈ ದೇಶದಲ್ಲೇ ಇಲ್ಲ ಸರ್.
ಸರ್. ಇನ್ನೊಂದು as usual as per government rules, ಒಬ್ಬ ಗೌರ್ಮೆಂಟ್ ಡಾಕ್ಟರ್ ಸಪರೇಟ್ ಆಗಿ ಕ್ಲಿನಿಕ್ ಇಟ್ಕೊಳ್ಳಲ್ಲ, ಇಟ್ಕೋಬಾರದು ಅನ್ನೋ ಒಂದು ರೂಲ್ಸ್ ಇದೆ.
ಹ್ಮ್ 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 ಹ್ಮ್
ಆದ್ರೂ ಈಗ ಅದು ನಡೀತಾ ಇದೆನಾ?
ಇಲ್ಲ ಸರ್, ಏನಂದ್ರೆ ಅವ್ರು ಒಮ್ ನೈನ್ ಟು ಫೈವ್ ಅವ್ರ ಹಾಸ್ಪಿಟ್ಲ್ ಇರ್ಬೇಕು, ಅದಾದ್ಮೇಲೆ ಅವ್ರು ಪ್ರೈವೇಟ್ ಕ್ಲಿನಿಕ್ನ ಇಟ್ಕೋಬೋದು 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 ಇಟ್ಕೋತಾರೆ.
ಇಟ್ಕೋಬೋದಾ? ಆದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಡ್ಯೂಟಿ ಅವರ್ಸ್ ಅಲ್ಲಿ ಹೋಗಂಗಿಲ್ಲ,
ಡ್ಯೂಟಿ ಅವರ್ಸಲ್ಲಿ ಇಟ್ಕೊಳ್ಳಂಗಿಲ್ಲ. ಮತ್ತೆ ಈಗ ಏನ್ ಮಾಡಿದಾರೆ ಈ ಸರ್ಕಾರ, ಇಲ್ಲ ಡ್ಯೂ ಇಲ್ಲ ಎಮರ್ಜೆನ್ಸಿನೇ ಇಲ್ಲ, ಅವ್ರ ಹಾಸ್ಪಿಟ್ಲಲ್ಲೇ ಇರ್ಬೇಕು.
ಎಮರ್ಜೆನ್ಸಿ.
ನೈನ್ ಟು ಫೈವ್ ಎಲ್ಲೂ ಹೋಗಂಗಿಲ್ಲ ಅವರು. ಸರ್ಕಾರಿ ಆಸ್ಪತ್ರೆಯಲ್ಲೇ ಕೆಲಸ ಮಾಡ್ಬೇಕಾಗಿರುವಂಥದ್ದು ಸರ್ಕಾರಿ ನೌಕರರ. ಈಗ ಏನ್ ಮಾಡಿದ್ದಾರೆ ಬಹಳಷ್ಟು ಜನ ಈ ಸರ್ಕಾರಿ ಮೆಡಿಕಲ್ ಆಫೀಸರ್ ಆಗಲಿ, ಈ ಟಿ ಎಚ್ ಆಗಿರ್ಲಿ, ಡಿ ಎಚ್ ಆಗಿರ್ಲಿ, ಅವ್ರು ಏನ್ ಮಾಡ್ಬಿಟ್ಟಿದ್ದಾರೆ, ಈ ಸರ್ಕಾರಿ ಆಸ್ಪತ್ರೆ ಎದುರುಗಡೆನೇ ಅವ್ರದ್ದೊಂದು ಹಾಸ್ಪಿಟಲ್ ಮಾಡ್ಕೊಂಡ್ಬಿಡೋದು, ಹೆರಿಗೆ ಆಸ್ಪತ್ರೆ. ಅವ್ನ ಹೆಂಡತಿ ಹೆರಿಗೆ ಡಾಕ್ಟ್ರು, ಒಂದು ಒಂದು ಯಾವ್ದೋ ಎಲ್ಲ ನೋಡ್ತಾ ಇದ್ದ ಒಂದು ವಿಡಿಯೋ, ಅವ್ನ ಹೆಂಡತಿ ಹೆರಿಗೆ ಡಾಕ್ಟ್ರು, ಅವನು ಜನರಲ್ ಫಿಸಿಷಿಯನ್.
ಹ್ಮ್
ಅವ್ರ ಹೆಂಡತಿ ಅವ್ರ ಹೆಂಡತಿ ಅಲ್ಲಿ ಪ್ರೈವೇಟಲ್ಲಿ ಎದುರುಗಡೆನೆ, ಗೌರ್ಮೆಂಟ್ ಹಾಸ್ಪಿಟಲ್ ಎದುರುಗಡೆನೆ ಒಂದು ಹಾಸ್ಪಿಟಲ್ ಮಾಡಿದ್ದಾರೆ, ಹೆರಿಗೆ ಹಾಸ್ಪಿಟಲ್ ಮಾಡಿದ್ದಾರೆ.
ಹೆರಿಗೆ ಹಾಸ್ಪಿಟ್ಲ್
ಇಲ್ಲಿ ಹೆರಿಗೆ ಬರೋದು, ಅಲ್ಲಿ ಹೆರಿಗೆ ಕಳಿಸ್ತಾರೆ. ಇಲ್ಲಿ ಚೆನ್ನಾಗಿಲ್ಲ, ಕ್ಲೀನ್ ಇಲ್ಲ, ಅಲ್ಲಿ ಹೋಗು ಮೇಡಮ್ ಹತ್ರ ಅಂತ. ಅದು ವಿಡಿಯೋ ಬೇರೆ ಆಯಿತು, ವೈರಲ್ ಆಯಿತು. ಅಂದರೆ ಈ ಭಾಳಷ್ಟು ಜನ ಮೆಡಿಕಲ್ ಆಫೀಸರ್ಸು ಆ ಗೌರ್ಮೆಂಟ್ ಹಾಸ್ಪಿಟಲ್ ಏನು ಸುತ್ತಮುತ್ತ ಇರುತ್ತಲ್ಲ, ಅದೇ ರೇಡಿಯಸಲ್ಲೇನೆ ಪ್ರೈವೇಟ್ ಹಾಸ್ಪಿಟಲ್ನ ಓಪನ್ ಮಾಡ್ಕೋತಾರೆ, ಹಾಸ್ಪಿಟಲ್ ಆಗಲಿ ಕ್ಲಿನಿಕ್ ಆಗಲಿ. ಇದನ್ನ ಕಟ್ ಇದನ್ನ ನಿಲ್ಲಿಸ್ಬೇಕಾಗಿರೋಂಥದ್ದು ನಮ್ಮ principal health secretary Harsha Gupta sir ಗಮನ ವಹಿಸ್ಬೇಕು. ಸುಮಾರು ಹತ್ತು ಕಲ ಹತ್ತು ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಸರ್ಕಾರ ಆಸ್ಪತ್ರೆ ಸುತ್ತಮುತ್ತ ಈ ಡಾಕ್ಟರ್ ಕ್ಲಿನಿಕ್ ಮಾಡಬಾರ್ದು, ಆ ಥರ ಮಾಡಬೇಕು ರೂಲನ್ನು ಅಂತ ನಾನು ಹೇಳ್ತಾರಂಥದ್ದು.
ಹಂಗಿದೇನಾ? ಮಾಡ್ಬೇಕು ಓಕೆ ಓಕೆ
ರೂಲ್ಸ್ ನೂರ್ ಇದಾವ ಸರ್.
ಹ್ಮ್
ರೂಲ್ಸ್ ಪ್ರಕಾರ ಈ ದೇಶ ನಡೆದಿದ್ರೆ ಎಷ್ಟು ಚೆನ್ನಾಗಿರೋಂಥದ್ದು.
<laughs>
ನಿಜವಾಗ್ಲೂ ರೂಲ್ಸ್ ಪ್ರಕಾರ ಈ ದೇಶ ನಡೆದಿದ್ರೆ ವಿಧಾನಸೌಧನ ಜೈಲು, ಜೈಲಿನ ವಿಧಾನಸೌಧ ಮಾಡ್ಬೋದಾಗಿತ್ತು. ಆ ಸ್ಥಿತಿ ಇದೆ ಸರ್. ಈಗ ನೋಡಿ, ಈ ಜೈಲಲ್ಲಿ ಇದೆಯಲ್ಲ, ಪರಪ್ಪನಗ್ರಹಾರ ವಿಧಾನಸೌಧ ಆಗ್ಬೇಕಾಗಿತ್ತು, ಇದು ವಿಧಾನಸೌಧ ಜೈಲು ಆಗ್ಬೇಕಾಗಿತ್ತು. ಆ ಸ್ಥಿತಿ ಇದೆ ಸರ್. ವಾಸ್ತವದಲ್ಲಿ ಹಂಗ ಆಗ್ಬೇಕಾಗಿತ್ತು, ಅದಾಗ್ತಾ ಇಲ್ಲ ಸರ್.
ಅಯ್ಯೋ ರಾಮ ರಾಮ.
ನಿಜವಾಗ್ಲೂ ಇನ್ನು ನಮ್ಮ ಇಡೀ ರಾಜ್ಯ ಆಳ್ತಾರಂಥದ್ದು ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳ ಮಕ್ಕಳು, ಮೊಮ್ಮಕ್ಕಳು, ಸಂಬಂಧಿಕರು, ಫಿಯಾನ್ಸಿಗಳು, ಈ ಥರದ್ದು ಇಂಥವ್ರೇ ಇರೋಂಥದ್ದು. ಇನ್ನು ಈ ರಾಜ್ಯ ಆಳ್ತಾ ಇರೋದು ಜನಸಾಮಾನ್ಯರಲ್ಲ ಸರ್. ಯಾರೋ ಪಾಪ ಯಾವುದೋ ಮಿಡ್ಲ್ ಮಿಡ್ಲ್ ಕ್ಲಾಸ್ದವರು, ಈ ಥರ ಲೋವರ್ ಮಿಡ್ಲ್ ಕ್ಲಾಸ್ದವ್ರು ಇಲ್ವೇ ಇಲ್ಲ. ಅವರೇ ನೋಡಿ, ಈಗ ಇವ್ರು ಈಶ್ವರ್ ಖಂಡ್ರೆ ಅವ್ರ ಮಗ ಎಂ ಪಿ, ಅಲ್ಲಿ ಸಾಗರ್ ಖಂಡ್ರೆ, ಅಲ್ಲಿ ಅಲ್ಲಿ ಇದ್ರಲ್ಲಿ ಜಾರಕಿಹೊಳಿ, ಪ್ರಿಯಾಂಕಾ ಜಾರಕಿಹೊಳಿ, ಚಿಕ್ಕ ಪುಟ್ಟ ಹುಡುಗರು ಸರ್, ಇಪ್ಪತ್ತೊಂದು ವರ್ಷ ಇಪ್ಪತ್ತೆರಡು ವರ್ಷ ಎಂ ಪಿ ಆಗಿದ್ದಾರೆ ಅವ್ರು.
ಸಾಗರ್ ಕಂಡ್ರೆ, ಜಾರಕಿಹೊಳಿ, ಜಾರಕಿಹೊಳಿ
ಅವ್ರಿಗೇನು ಜ್ಞಾನ ಇರುತ್ತೆ ಸರ್? ಅವ್ರು ಎಂ ಪಿ, ನಾನು ಗೌರವಿಸ್ತೀನಿ. ಆದ್ರೆ ಅವ್ರಿಗೆ ಏನು ಗೊತ್ತಿತ್ತು ಅಂತ, ಏನು ಕಡ್ದು ಕಟ್ಟೆ ಹಾಕಿದ್ರಂತ ಸರ್ ಅವ್ರು ಹೆಂಗಾದ್ರು ಸರ್?
ಈಗ ಬೆಂಗಳೂರಲ್ಲಿ ತೇಜಸ್ವಿ ಸೂರ್ಯ ಆದ್ರು.
ತೇಜಸ್ವಿ ಸೂರ್ಯ ಬಿಡಿ, ಅವ್ರದ್ದು ಅವನೇನೋ ಅಟ್ಲೀಸ್ಟು ವ್ಯಕ್ತಿ ಓದ್ಕೊಂಡಿರೋ ಲಾಯರ್ ಆಗಿದ್ದಾರೆ, ಅಟ್ಲೀಸ್ಟ್ ಸಮಾಜದ ಬಗ್ಗೆ ಕಳ್ಕಳಿದೆ, ಒಂದು ಕನ್ಸರ್ನ್ ಇದೆ, ಏನೋ ಒಂದು ಮಾತಾಡ್ತಾರಲ್ವಾ, ಒಂದಿಷ್ಟು ಎಕ್ಸ್ಪೀರಿಯನ್ಸ್ ಆದಿದ್ರೆ. ಚಿಕ್ಕ ಪುಟ್ಟ ಸರ್, ಮೀಸೆ ಚಿಗುರದ ಹುಡುಗರೆಲ್ಲ,
ಈ ಮೊನ್ನೆ ಮೈಥಿಲಿ ಠಾಕೂರ್ ಅಂತ ಬಿಜೆಪಿ ಇಂದ ಒಂದು ಹುಡುಗಿ M L A singer singer M L A ಆದ್ರು.
ಹಾ ಒಬ್ರು social media star, singer, ಹಿಂಗೆ ಸರ್. ಯಾಕಂದ್ರೆ ಪಾಪ್ಯುಲಾರಿಟಿ ನೋಡಿ ತಂದು, ಅಥವಾ ಅವ್ರದ್ದು ಪಾಪ್ಯುಲಾರಿಟಿಯಿಂದ ಆಯ್ತು, ಅಥವಾ ಚಿಕ್ಕ ಹುಡುಗರು ಸರ್. ಇನ್ನೊಬ್ರು ಯಾರೋ ಇದ್ರು ಲೇಡಿ ಒಬ್ಳು, ಅಲ್ಲೇ ನೀವು ಹೇಳಿದ ಮೈಥಿಲಿ ಠಾಕೂರ್ದು ಇನ್ನೊಬ್ಳು ಲೇಡಿ, ಅವಳಿಗೆ ಇದು ಪ್ರಮಾಣ ವಚನ ತಗೊಳಕ್ ಬರ್ತಾ ಇಲ್ಲ ಅವಳದು ಕತೆ, ಏನ್ ಹೇಳ್ತಾ ಇದೆ ಬರ್ದದ್ದು ಓದಾಕ್ ಬರ್ತಾ ಇಲ್ಲ ಅವಳಿಗೆ.
ಹ್ಮ್
ಆಯ್ತು ಬಿಡಿ ಅಂತ ಹೇಳೋಳು, ಎಲ್ಲ ಓದ್ಕೊಂಡ್ರೆ ನೀವೇ ಓದ್ಕೊಳ್ಳಿ ಅಂತ ಹೇಳೋಳು ಪ್ರಮಾಣ ವಚನ ರಾಷ್ಟ್ರಪತಿಗೆ, ಇದು ಯಾರಿಗೆ ರಾಜ್ಯಪಾಲರಿಗೆ. ಈ ಸ್ಥಿತಿ ಸರ್. ನಾನು ಹೇಳ್ತಾರಂಥದ್ದು ಬಹಳಷ್ಟು ಜನಕ್ಕೆ ಹೀಗೆ sir.
<laughs> Hmm
M L A M ಪಿಗಳು ಈಗ ನಿಖಿಲ್ ಕುಮಾರಸ್ವಾಮಿ ಅವರು ಮೂರು ಸಾರಿ ನಿಂತ್ಕೊಂಡ್ರು, ಸೋತ್ರು ಅಲ್ವಾ? ಇದೆ. ಈಗ ಬಸವರಾಜ ಬೊಮ್ಮಾಯಿ ಅವ್ರ ಮಗ ಅವರು ಇದರಿಂದ ಶಿಗ್ಗಾವಿ ನಿಂತ್ಕೊಂಡ್ ಮೊನ್ನೆ ಸೋತ್ರು. ಸಿ ರಾಜಕಾರಣ ಪ್ರಾಪರ್ಟಿ ಸರ್ ಅದು, ಏನಂದ್ರೆ ಪಬ್ ಪ್ರೈವೇಟ್ ಪ್ರಾಪರ್ಟಿ ಇದ್ದಂಗೆ ಸರ್ ಅದು. ನಾ ನೆಪೋಟಿಸಮ್ ಅದು.
ನೆಪೋಟಿಸಮ್ ಇದೆ,
ನಾನು, ನನ್ನ ಮಗ, ನನ್ನ ಮೊಮ್ಮಗ, ಇಲ್ಲೇ ನೋಡಿ ಜೆ ಡಿ ಎಸ್ ದಲ್ಲೇನೆ ಇದು ಎಚ್ ಡಿ ದೇವೇಗೌಡರು, ಕುಮಾರಸ್ವಾಮಿ ಅವರು, ರೇವಣ್ಣ ಅವರು, ನಿಖಿಲ್ ಕುಮಾರಸ್ವಾಮಿ, ಪ್ರಜ್ವಲ್ ರೇವಣ್ಣ, ಸೂರಜ್ ರೇವಣ್ಣ, ಇನ್ನು ಯಾರ್ಯಾರು ಸರ್ ಇವರು?
ಆಗ್ತಾ ಇರುತ್ತೆ ಕಂಟಿನ್ಯೂ.
ನಿಮ್ಗೆ ಗೊತ್ತಿದೆಯಲ್ಲ ಪ್ರಜ್ವಲ್ ರೇವಣ್ಣ ಕತೆ ಏನಾಯ್ತು ಅನ್ನೋಂಥದ್ದು. ಕನ್ವಿಕ್ಟೆಡ್ ಮಾಡಿಬಿಟ್ರು. ಕಾರಣ ಹೇಳಿ, ಅವನೇ ಟ್ರ್ಯಾಪನ್ನ ಜೇಡರ ಬಲ್ಲೆ ಥರ ಅವನೇ ಅನ್ಕೊಂಡು ಅವನೇ ವಿಡಿಯೋ ಮಾಡ್ಕೊಂಡು ಅವನೇ ಜೈಲಲ್ಲಿ ಕೊಳಿತಾರಂಥದ್ದು ಅಲ್ವಾ? ಯಾರು ಟ್ರ್ಯಾಪ್ ಮಾಡಿದ್ರ? ಇಲ್ಲ, ಅವರೇ ಟ್ರ್ಯಾಪ್ ಮಾಡ್ರಂಥದ್ದು. ರಾಜಕಾರಣಿಗಳು ಅಷ್ಟೇ ಸರ್. ಆಲ್ಮೋಸ್ಟ್ ಭಾಳಷ್ಟು ರಾಜಕಾರಣಿಗಳು ಕಚ್ಚಾ ಹರಕರು. ಯಾಕಂದ್ರೆ ಎಪ್ಪತ್ತು ಪರ್ಸೆಂಟ್ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಜನ ಸ್ಟೇ ತೊಗೊಂಬಂದಿದ್ದಾರೆ ಸರ್ ಕೋಟೆಯಿಂದ, ನಮ್ದು ಸಿಡಿ ರಿಲೀಸ್ ಆಗಬಾರ್ದು ಅಂತ ಇಂಜೆಕ್ಷನ್.
ಇಂಜೆಕ್ಷನ್ ಇಂಜೆಕ್ಷನ್
ಎಷ್ಟು ಇರ್ಬೇಕು ಹೇಳಿ ನೋಡಿ ಸರ್. ಕಾಮಾತುರ ನಮ್ ನ ಲಜ್ಜಾ ನ ಭಯಂ ಅಂತ ಅನ್ನೋ ಸ್ಥಿತಿಯಲ್ಲಿದ್ದಾರೆ ಇವರೆಲ್ಲ ನಾಯಕರು. ನಾಯಕರ ಅಥವಾ ನಾಲಾಯಕರ ಗೊತ್ತಿಲ್ಲ, ಆದ್ರೆ ವಾಸ್ತವದಲ್ಲಿ ಹಿಂಗೆ ಆಗ್ತಾರಂಥದ್ದು. ಸತ್ಯವಾಗ್ಲೂ ಕಟುವಾಗ್ಲೂ ಹೇಳುವಂಥದ್ರೆ ಸರ್ ತುಂಬಾ ವರ್ಷ ಸರ್ ಅವರು. ನೀವು ಯಾರಾದ್ರೂ ನಾನು ನಾನು ಇಷ್ಟು ಅನುಭವದಲ್ಲಿ ನಲವತ್ತೆರಡು ವರ್ಷ ಅನುಭವದಲ್ಲಿ ಒಬ್ಬ ಎಮ್ ಎಲ್ ಎ ಮನೆಗೆ ನಾನು ಹೋಗಿಲ್ಲ, ಯಾವುದೇ ವಿಚಾರಕ್ಕೆ ಹೋಗಿಲ್ಲ. ನೀವು ಹೋಗಕ್ ಚಾನ್ಸೇ ಇಲ್ಲ ಸರ್. ಅವ್ರವ್ರ ಕ್ಷೇತ್ರದ ಮತಕ್ಷೇತ್ರದ ಜನರನ್ನ ಕೇಳಿ ಸರ್, ಎಮ್ ಎಲ್ ಎಗೆ ಯಾವತ್ತಾದ್ರೂ ಫೋನ್ ಮಾಡಿ ಸಹಾಯ ಕೇಳ್ತಾರ ಸರ್? ಕೇಳೋ ಸ್ಥಿತಿಯಲ್ಲಿ ಇದೆಯಾ? ಫೋನ್ ನಂಬರ್ ಅದು ಸಿಗುತ್ತಾ?
ಸಿಗಲ್ಲ ಅಲ್ಲ, ಅಲ್ಲ ಎಮ್ ಎಲ್ ಎ ಇರಂಗೇ ಇಲ್ಲ
ಎಮ್ ಎಲ್ ಎ ಇರೋದೇ ಇಲ್ಲ. ಎಮ್ ಎಲ್ ಎ ಬಂದ್ಬಿಟ್ಟು ಎಲ್ಲ ಸದಾಶಿವನಗರ, ಡಾಲರ್ಸ್ ಕಾಲನಿ, ಸಂಜಯ್ ನಗರ, ಇಲ್ಲೊಂದು ಬಂಗ್ಲೆಗಳು ಕಟ್ಕೊಂಡು ಬೆಂಗಳೂರಿಗೆ ಬಂದ್ಬಿಡ್ತಾರೆ ಸರ್ ಅಲ್ಲಿ ಇರುವಂತ ಎಮ್ ಎಲ್ ಎನೇ.
ಅಲ್ಲ. ಇದು ಬೆಂಗಳೂರದ್ ಬಿಟ್ಬಿಡಿ, ಅಲ್ಲ ಬೆಂಗಳೂರು ಎಮ್ ಎಲ್ ಎಗಳ ವಿಷಯ ಅಲ್ಲ, ಬೇರೆ ಊರಿನ ಎಮ್ ಎಲ್ ಎಗಳು ಊರಲ್ಲಿ ಇರಲ್ಲ.
ಹ್ಮ್ ಅದೇ ಸರ್, ಬಿಜಾಪುರದಲ್ಲಿರೋ ಎಮ್ ಎಲ್ ಎ ಸದಾಶಿವನಗರದಲ್ಲಿ ಮನೆ ತಗೋತಾನೆ, ಒಂದ್ ಎರಡು ಎಕರೆ ಅಲ್ಲಿ ಇರ್ತಾನೆ ಅಂತ.
ಹಾ ಬೆಂಗಳೂರು ಓಕೆ ಓಕೆ ಹಾ
ಸಿಗೋದೇ ಇಲ್ಲ ಸರ್ ಅವರು. ಐದು ವರ್ಷಕ್ಕೆ ಒಂದ್ಸರಿ ಬರ್ತಾರೆ, ಇದು ಮಾಡ್ತಾರೆ, ಏನೋ
ಎಲ್ರೂ ಹಂಗಿಲ್ಲ, ಬಹುತೇಕ ಹಂಗಿದ್ದಾರೆ.
ತೊಂಬತ್ತು ಪರ್ಸೆಂಟ್ ಜನ ಅವರೇ ಸರ್. ಇನ್ನು ಏನು ಉಳಿತು ಸರ್? ಹತ್ತು ಪರ್ಸೆಂಟ್ ಏನಿದೆ ಹೇಳಿ? ಅವ್ರು ಇದ್ದು ಇಲ್ದಂಗೆ, ನಾಯಿ ಮೂಲೆಯಲ್ಲಿ ಹಾಲಿದ್ದಂಗೆ, ಕುಡಿಯೋಕ್ಕೂ ಬರಲ್ಲ, ಕಡೆ ಚೆಲ್ಲಕ್ಕೂ ಬರಲ್ಲ, ಆ ಸ್ಥಿತಿಯಲ್ಲಿ ಇದ್ದಾರೆ. ಇದು ಇದಕ್ಕೆ ಕಾರಣ ಏನಂದ್ರೆ ಸರ್, ಆರೋಗ್ಯ ಕ್ಷೇತ್ರ ಈ Medical Mafia ನಿಲ್ಬೇಕಾದ್ರೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಅಟ್ಲೀಸ್ಟ್ ಆರೋಗ್ಯ ಹಕ್ಕು ಅನ್ನೋದು ಕಾನೂನು ಆಗ್ಬೇಕು.
ಹ್ಮ್
ರೈಟ್ ಟು ಹೆಲ್ತ್ ಬಿಲ್ ಅಂತ ಅದು ಪಾಸ್ ಆಗ್ಬೇಕು ಈ ರಾಜ್ಯದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈಗ ರಾಜಸ್ಥಾನದಲ್ಲಿ ಆರೋಗ್ಯ ಹಕ್ಕು ಕಾನೂನು ಜಾರಿ ಮಾಡೋದಕ್ಕೆ ಅಲ್ಲಿ ಸರ್ಕಾರ ಇಚ್ಛಿಸಿತ್ತು. ಅಲ್ಲಿರೋಂಥ private medical mafia, private doctors mafia ಅಥವಾ ಪೊಲಿಟಿಕಲ್ ಮಾಫಿಯಾ ಸೇರಿ ಅದನ್ನ ಆರೋಗ್ಯ ಹಕ್ಕನ್ನು ಕಾನೂನು ಜಾರಿ ಮಾಡ್ದಂಗೆ ತಡೆ ಹಿಡಿದು ಬಿಲ್ ಪಾಸ್ ಆಗ್ಲಿಲ್ಲ.
ರಾಜಸ್ಥಾನದಲ್ಲಿ ಇಲ್ಲಾಂದ್ರೆ ಅದು ಆಗ್- ಆಗ್ತಿತ್ತಾ?
ರಾಜಸ್ಥಾನದಲ್ಲಿ ಒಂದು ಪ್ಲಾನ್ ಆಗ್ತಾ ಇತ್ತು.
ಹ್ಮ್
ಆದ್ರೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ನಮ್ಮ ಆರೋಗ್ಯ ಮಂತ್ರಿಗಳು ಮಾನ್ಯ ಗೌರವಾನ್ವಿತ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರು, ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವರು ಶರಣ್ ಪ್ರಕಾಶ್ ಪಾಟೀಲ್ ಸರ್, ಮತ್ತು principal health secretary Harsha Gupta sir, ಮತ್ತೆ ಕಮಿಷನರು ಶಿವಕುಮಾರ್ ಸರ್, ಇವರೆಲ್ಲ ಮನಸ್ಸು ಮಾಡಿದಾಗ ಆರೋಗ್ಯ ಹಕ್ಕು ಕಾನೂನು ಜಾರಿ ಮಾಡಿದ್ರೆ ಜನಕ್ಕೆ ಅನುಕೂಲ ಆಗುತ್ತಲ್ಲ ಸರ್. ಜನ ಎಲ್ಲ ಅವ್ರನ್ನ ಮರ್ಸ್ ಅವ್ರನ್ನೆಲ್ಲ ಅಂದ್ರೆ ಮರಿಲಾರ್ದಂತ ಒಳ್ಳೆ ಕೆಲಸ ಮಾಡ್ದಂಗೆ ಆಗುತ್ತಲ್ಲ ಸರ್. ಅದ್ ಮಾಡ್ಬೇಕಲ್ಲ. ಆವಾಗ ಈ ಈ ಈ ರಾಜ್ಯದಲ್ಲಿ ಆರೋಗ್ಯ ಹಕ್ಕು ಜಾರಿ ಆದ್ರೆ ಅಥವಾ ದೇಶದಲ್ಲಿ ಆರೋಗ್ಯ ಹಕ್ಕು ಜಾರಿ ಆದ್ರೆ ಜನಕ್ಕೆ ಆರೋಗ್ಯ ಸೇವೆ ಸಿಗುತ್ತಲ್ಲ ಸರ್, ಸಾವು ನಿಲ್ಲುತ್ತಲ್ಲ. ಇದನ್ನ ಯಾಕೆ ಮಾಡಬಾರ್ದು? ಈ ಕುಕ್ಕರ್ ನಿಕ್ಕರು ಕೊಟ್ಟು ಮೂರ್ ದಿನ ಆಗುತ್ತಾ ಸರ್? ನಮಗೆ ಬೇಕಾಗಿರೋದು ಎರಡೇ ಭಾಗ್ಯ ಅಲ್ಲ
ಈ ಆರೋಗ್ಯ ಹಕ್ಕನ್ನ ಜಾರಿ ಮಾಡಿ ಅಂತ ಯಾರಾದ್ರೂ ಮನವಿ ಸಲ್ಲಿಸಿದಾರ ಸರ್ಕಾರಕ್ಕೆ?
ಸರ್. ನಾನ್ ಮನವಿ ಸಲ್ಲಿಸಿದ್ದೀನಿ, ಬಹಳ ಜನ ಬೇರೆ ಬೇರೆ ಸಂಘಟನೆಯವರು ಮನವಿ ಸಲ್ಲಿಸಿದ್ದಾರೆ, ಒಂದ್ ಎರಡ್ ಮೂರು ಸಂಘಟನೆಯವರು.
ನಿಮ್ಮನ್ನು ಹೊರತುಪಡಿಸಿ. ಓಕೆ.
ಬಟ್ ಅವ್ರಿಗೆ ಗೊತ್ತೇ ಇಲ್ಲ ಸರ್ ಈ ಆರೋಗ್ಯ ಹಕ್ಕು ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ ರಾಜಕಾರಣಿಗಳಿಗೆ. ನಾನು ಬಹಳ ಜನ ಎಮ್ ಎಲ್ ಎಗಳ ಜೊತೆ, ಎಮ್ ಎಲ್ ಸಿ ಜೊತೆ ಮಾತಾಡಿದಾಗ ಇದು ಯಾವ್ದು ಹೇಳ್ತಾ ಇದ್ರೆ ಡಾಕ್ಟ್ರೆ ಹೊಸದಿದು, ಹಾ ಕಮಿಷನ್ ಹಕ್ಕು ಕೇಳಿ ಅಂದ್ರೆ ಹೇಳ್ತಾರ ಅವರು, ಆರೋಗ್ಯ ಹಕ್ಕು ಕೇಳಿ ಅಂದ್ರೆ ಗೊತ್ತಿಲ್ಲ. ಇದು ಸ್ಥಿತಿ ಇರೋಂಥ ವಾಸ್ತವದಲ್ಲಿ ಸರ್. ಹಾಗಾಗಿ ಯಾರಾದ್ರೂ ಎಮ್ ಎಲ್ ಸಿಗಳನ್ನ, ಎಮ್ ಎಲ್ ಎಗಳನ್ನ ಬಹಳಷ್ಟು ಜನ ಮಾತಾಡ್ಸಿದ್ದೀನಿ, ಈ ಆರೋಗ್ಯ ಹಕ್ಕು ಅನ್ನೋದು ಕಾನ್ಸೆಪ್ಟೇ ಗೊತ್ತಿಲ್ಲ ಅವ್ರಿಗೆ. ನಾನು ಅದಕ್ಕೆ ಹೇಳ್ತಾ ಇದ್ನಲ್ಲ, ಅವ್ರಿಗೆ ಎಜುಕೇಟೆಡ್ ಆಗಿರೋಂಥವನು, ಸಿವಿಲೈಸ್ಡ್ ಆಗಿರೋಂಥವನು, ಸಿವಿಕ್ ಸೆನ್ಸ್ ಇರೋಂಥವನು, ಜವಾಬ್ದಾರಿ ಇರೋಂಥವನು, ಪೊಲಿಟಿಕಲ್ will power ಇರೋಂಥವ್ನು ಯೋಚನೆ ಮಾಡ್ತಾನೆ ಸರ್. ಬೇರೆ ದೇಶದಲ್ಲೆಲ್ಲ ಶಿಕ್ ಶಿಕ್ಷಣದ ಬಗ್ಗೆ ಕ್ರಾಂತಿ ಆಗುತ್ತೆ, ಆರೋಗ್ಯದ ಬಗ್ಗೆ ಕ್ರಾಂತಿ ಆಗುತ್ತೆ, ಹೋರಾಟಗಳಾಗ್ತವೆ. ನಮ್ಮಲ್ಲಿ ಹಂಗಲ್ಲ, ಜಾತಿ, ಧರ್ಮ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಇಂಥದ್ರ ಬಗ್ಗೆನೇ ಮಾತಾಡೋದು, ಚೈನಾ ಈ ಶಬ್ದಗಳನ್ನು ಬಿಟ್ಟು ಮಸೀದು, ಮಂದಿರು ಇದ್ರ ಬಗ್ಗೆನೇ ಮಾತಾಡ್ತೀವಿ ಹೊರತಾಗಿ ವಾಸ್ತವದಲ್ಲಿ ನಮಗೇನ್ ಬೇಕು ಅನ್ನೋದು ಮಾತಾಡೋದೇ ಇಲ್ಲ ನಾವು. ಬಿಜೆಪಿ ಅವ್ರು ಕೇಸರಿ ಶಾಲ್ ಹಾಕೊಂಡು ಹಿಂದೂ ಧರ್ಮನ ಗುತ್ತಿಗೆ ತಗೊಂಡ್ಬಿಟ್ಟಿದ್ದಾರೆ, ಕಾಂಗ್ರೆಸ್ದವರು ಮುಸ್ಲಿಂನ ಮಸೀದಿಗಳನ್ನ ಗುತ್ತಿಗೆ ತಗೊಂಡಿದ್ದಾರೆ, ಜೆ ಡಿ ಎಸ್ ದವರು ಈ ಗೌಡ್ರ ಕುಟುಂಬಗಳನ್ನ, ಒಕ್ಕಲಿಗರನ್ನ ಗುತ್ತಿಗೆ ತಗೊಂಡಿದ್ದಾರೆ. ನಮಗೆ ನಮ್ಮ ಕೆಲ್ಸಕ್ಕೆ ಯಾರು ಗುತ್ತಿಗೆ ತಗೊಂಡಿದ್ದಾರೆ? ನಮಗೆ ಬೇಸಿಕ್ ರೈಟ್ಸ್ ಬೇಕಲ್ಲ. ನಮ್ಮ ಹಕ್ಕಿಗಳಿಗೆ ಯಾರು ಗುತ್ತಿಗೆ ಇದೆ ಸರ್? ನಮಗೋಸ್ಕರ ಯಾರು ದುಡಿತಾ ಇದಾರೆ? ನಮಗೋಸ್ಕರ ಯಾರು ಶ್ರಮ ಪಡ್ತಾ ಇದಾರೆ? ನಾವು ಯಾವ ಪಾರ್ಟಿ ಬಗ್ಗೆ ಕೆಟ್ಟದ್ದು ಹೇಳ್ತಾ ಇಲ್ಲ ಸರ್, ಯಾರು ಪಾರ್ಟಿ ಕೆಟ್ಟದ್ದು ಹೇಳ್ತಾ ಇಲ್ಲ. ನಮ್ಮ ನಮ್ಮ ಹಕ್ಕುಗಳಿಗೆ ಯಾರು ನಾವು ಫೈಟ್ ಮಾಡ್ತಾ ಇದೀವಿ? ನಾವೆಲ್ಲರೂ ಅಣ್ಣನಿಗೆ ಜೈ, ಬಿಜೆಪಿ ಅಣ್ಣನಿಗೆ ಜೈ, ಕಾಂಗ್ರೆಸ್ ಅಣ್ಣನಿಗೆ ಜೈ. ನಮ್ಮ ನಮಗೆ ಯಾರು ನಮ್ಮ ನಾಯಕ ಅಂತ ಹೊಡೆದಾಡ್ತೀವಿ, ತಲೆ ಹೊಡ್ಕೋತೀವಿ, ಮರ್ಡರ್ ಆಗ್ತಾರೆ, ಸತ್ತೋಗ್ತಾರೆ, ಕೊಲೆ ಆಗುತ್ತೆ. ಆದ್ರೆ ನಮ್ಮ ಹೋರಾಟಗಳಿಗೆ ನಾವು ಯಾವತ್ತಾದ್ರೂ ಹೋರಾಟ ಮಾಡಿದೀವ ಸರ್? ಆರೋಗ್ಯ ಹಕ್ಕು ಬೇಕು, ಒಳ್ಳೆ ಶಾಲೆ ಬೇಕು, ಒಳ್ಳೆ ಆಸ್ಪತ್ರೆ ಬೇಕಂತ ಹೋರಾಟ ಮಾಡ್ತಿದೀವ ಸರ್? ನಾವು ಊರಲ್ಲಿ ಇದ್ರೆ ಏನ್ ಮಾಡ್ತಿದೀವಿ ಹೇಳಿ ಸರ್? ಒಳ್ಳೆ ಆಸ್ಪತ್ರೆ ಇಲ್ಲ ಅಂದ್ರೆ ನಾವು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ಬಿಡ್ತೀವಿ. ಯಾವತ್ತು ಇವ ಅವತ್ತು ಇರಲಿಲ್ಲ, ಇವತ್ತು ಇಲ್ಲ, ಮುಂದೆನೇ ಇರಲ್ಲ ಅಂತ
ಈ ಆರೋಗ್ಯ ಹಕ್ಕು ಬರೋದ್ರಿಂದ ಡಾಕ್ಟರ್ಗಳಿಗೆಲ್ಲ ಅನುಕೂಲ ಆಗುತ್ತಾ ಅನನುಕೂಲ ಆಗುತ್ತಾ?
ಸರ್. ಡಾಕ್ಟರ್ಗಳಿಗೆ ಅನುಕೂಲ ಆಗುತ್ತೆ, ಮತ್ತೆ ಪೇಷಂಟ್ಸ್ಗೂ ಅನುಕೂಲ ಆಗುತ್ತಲ್ಲ ಸರ್. ಈಗ ಒಬ್ಬ ವ್ಯಕ್ತಿ ಹ್ಮ್ ಹ್ಮ್ ಡಾಕ್ಟರ್ಗಳು ಒಳ್ಳೆ ಸಂಬಳ ಕೊಡ್ಬೇಕು ಸರ್.
ಅಲ್ಲ, ಪೇಷಂಟ್ಸಿಗೆ ಅನುಕೂಲ ಆಗುತ್ತೆ ಬಿಡಿ, ಡಾಕ್ಟರ್ಗಳಿಗೆ ಅನುಕೂಲ ಆಗುತ್ತೋ ಇಲ್ಲೋ ಅಂತ.
ಡಾಕ್ಟರ್ಗಳನ್ನು ಒಳ್ಳೆ ಸಂಬಳ, ಒಳ್ಳೆ ಅವ್ರಿಗೆ ಇರೋದಕ್ಕೆ ಅಕಾಮಿಡೇಷನ್ಸು, ಮೆಡಿಸಿನ್ಸು ಕೊಟ್ಟರೆ ಅವ್ರು ಕೆಲಸ ಮಾಡ್ತಾರೆ ಸರ್. ಈಗ ಕೋಟಿ ಕೋಟಿ ದುಡ್ಡು ಖರ್ಚು ಮಾಡಿ ಬಂದಿರೋ ಡಾಕ್ಟ್ರು ಒಳ್ಳೇದಾಗಲ್ಲ ಅವ್ರಿಗೆ. ಎಲ್ಲಿಂದ ಮಾಡ್ತಾರೆ ಸರ್? ಸರ್ವಿಸ್ ಮಾಡ್ಬೇಕಲ್ಲ. ಸರ್ವಿಸ್ ಓರಿಯೆಂಟೆಡ್ ಡಾಕ್ಟರ್ಸನ್ನ ನೇಮಕ ಮಾಡ್ಬೇಕಾಗಿರೋಂಥದ್ದಲ್ಲ. ಸರ್ವಿಸ್ ಈಗ ಏನು ಸರ್ವಿಸ್ ಫಸ್ಟು, ಪೇಮೆಂಟ್ ನೆಕ್ಸ್ಟ್ ಆಗ್ಬೇಕು.
ಹ್ಮ್ payment
ಇಲ್ಲಿ first first payment first, service next ಅಷ್ಟೇ.
ದುಡ್ಡು ಕೊಟ್ರೆ ಒಳಗೆ ಬನ್ನಿ, ಇಲ್ಲ ಅಂದ್ರೆ ಇಲ್ಲ.
ಇಲ್ಲ, ಭಾಳ ಜನ ನೀವು ನೀವು ನನ್ನ ಹತ್ರ ಭಾಳ ಜನ ನಮ್ಮ ಹತ್ರ ಕಂಪ್ಲೇಂಟ್ ಮಾಡ್ತಾರೆ, ಸರ್ ಹೋಗಿದ್ದೆ ಸರ್, ನಡ್ಕೊಂಡು ಹೋಗಿದ್ದ, ಬರುವಾಗ ಹೊತ್ಕೊಂಡ್ ಬಂದ್ವಿ, ಇದು ಸ್ಥಿತಿ. ಏನಿಲ್ಲ ಸರ್, ಚಿಕ್ಕ ಪುಟ್ಟದಕ್ಕೆಲ್ಲ C T scan, M R I ಅನ್ನೆಸೆಸರಿಯಾಗಿ test ಮಾಡಿಸ್ತಾರೆ. ಮೆಡಿಕಲಲ್ಲಿ ಹೇಗಿರುತ್ತೆ ಗೊತ್ತಾ ಸರ್? ಒಬ್ಬ ಡಾಕ್ಟರ್ ಆಗಿರೋಂಥವ್ನು ಅವ್ನು ನೋಡಿ, ಯಾವ್ದಾದ್ರು ಡಾಕ್ಟರ್ ನೀವು ಅಬ್ಸರ್ವ್ ಮಾಡಿ, ಅವ್ನ ಕ್ಲಿನಿಕ್ ಇದ್ದ ತಕ್ಷಣ ಅವ್ನ ಪಕ್ಕದಲ್ಲೇ ಒಂದು ಮೆಡಿಕಲ್ ಸ್ಟೋರ್ ಇರುತ್ತೆ, ಒಂದು ಫಾರ್ಮಸಿ ಇರುತ್ತೆ, ಒಂದು ಲ್ಯಾಬ್ ಇರುತ್ತೆ.
ಹ್ಮ್
ಈಗ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ಗೆ ಅವ್ನ ಕನ್ಸಲ್ಟೇಷನ್ ಮುನ್ನೂರು, ಐನೂರು, ಸಾವಿರ ಎಷ್ಟಾದರೂ ಅವ್ರ ಫೀಸ್ ತೊಗೊಳೋದಕ್ಕೆ ಅವ್ರ ಸರ್ವ ಸ್ವತಂತ್ರರು, ಅವ್ರು ತಗೋಬೇಕು.
ತಗೋತಾರೆ
ಈ ಡಾಕ್ಟರ್ ಒಂದು ಮೆಡಿಸಿನ್ಸ್ ಬರ್ದ ಅಂದ್ರೆ ಆ ಮೆಡಿಕಲ್ ಶಾಪ್ಗೆ ಹೋಗಿ ತಗೋಬೇಕು ನೀವು.
ಪಕ್ಕ.
ಒಂದು ಸಾವಿರ ಒಂದು ಸಾವಿರದ ಬರ್ದಿರ್ತಾನೆ, ಅದ್ರಲ್ಲಿ ಎಲ್ಲಿ ಅಲ್ಲಿ ಅದರಲ್ಲಿ ಮತ್ತೆ ಮುನ್ನೂರು ರೂಪಾಯಿ ಕಮಿಷನ್ ಸರ್ ಅವನಿಗೆ, ಮೆಡಿಕಲ್ ಸ್ಟೋರಲ್ಲಿ ಡಾಕ್ಟರ್ಗೆ ಕಮಿಷನ್.
ಡಾಕ್ಟ್ರಿಗೆ ಮುನ್ನೂರು ರೂಪಾಯಿ ಅಲ್ಲಿ ಕೊಡ್ಬೇಕು, ಅಲ್ಲಿ ಮುನ್ನೂರು ರೂಪಾಯಿ
ಲ್ಯಾಬ್ ಟೆಸ್ಟ್ ಬರೀತಾರೆ ಒಂದು ಸಾವಿರದ ಅಂತ ತಿಳ್ಕೊಳ್ಳಿ, ಮತ್ತೆ ಅಲ್ಲಿ ಐನೂರು ಮುನ್ನೂರು ರೂಪಾಯಿ ಬತ್ತು. ಅಲ್ಲಿ ಮುನ್ನೂರು ಮೆಡಿಕಲ್ ಸ್ಟೋರ್ದು ಮುನ್ನೂರು, ಲ್ಯಾಬ್ದು ಮುನ್ನೂರು, ಕನ್ಸಲ್ಟೇಷನ್ ಬಿಡಿ ಅವ್ರದ್ದು ಹಕ್ಕು, ಅವ್ರ ರೈಟ್ಸು, ಅವ್ರು ಕ್ವಾಲಿಫೈಡ್ ಇದ್ದಾರೆ ತಗೋಬೋದು. ಮತ್ತೆ ಇನ್ನು ಪೇಷಂಟ್ ಸೀರಿಯಸ್ ಆಯ್ತು ಅಂತ ತಿಳ್ಕೊಳ್ಳಿ, ಅದನ್ನ ಹಾಸ್ಪಿಟ್ಲ್ಗೆ ರೆಫರ್ ಮಾಡ್ತೀವಿ, ಇಂತಲ್ಲಿ ಹೋಗಿ ಅಂತ.
ಇಂತಲ್ಲಿ ಹೋಗಿ ಅಂತ
ಅಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್, ಒಂದು ಲಕ್ಷ ಬಿಲ್ ಆಗಿದ್ರೆ ಇಪ್ಪತ್ತೈದು ಪರ್ಸೆಂಟ್, ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ.
ಇದು ಕಂಟಿನ್ಯೂ ಆಗಿ ನಡೀತಾರೆ ಸರ್, ಚೈನ್ ಲಿಂಕ್. ಮತ್ತೆ ಈ ಫಾರ್ಮಾಸ್ಯೂಟಿಕಲ್ದವ್ರು ಬರ್ತಾರೆ, ಮೆಡಿಕಲ್ ರೆಪ್ರೆಸೆಂಟೇಟಿವ್ ಅಂತ, ಅವ್ರು ಬಂದ್ಬಿಟ್ಟು ಗಿಫ್ಟ್ಸ್ ಕೊಡೋದು, ದುಬೈಯೋ ಗೋವಾ ಟ್ರಿಪ್ಪು ಅಲ್ಲಿ ಇಲ್ಲೂ ಕಳಿಸ್ತಾರೆ.
ಹ್ಮ್
ಅಂದ್ರೆ ಅವ್ರಿಗೆ ಮೆಡಿಸಿನ್ಸ್ ಬರಬೇಕು, ಒಂದು ಲಕ್ಷದ ಮೆಡಿಸಿನ್ಸ್ ಬರೆದ್ರೆ ಗೋವಾ ಟ್ರಿಪ್ಪು, ಎರಡು ಲಕ್ಷದ ಮೂರು ಲಕ್ಷದ ಮೆಡಿಸಿನ್ಸ್ ಬರೆದ್ರೆ ಲಂಡನ್ ಟ್ರಿಪ್ಪು.
ಡಾಕ್ಟ್ರಿಗೆ ಇದೆಲ್ಲ ಆಗುತ್ತಾ?
ಹ್ಞೂ ಸರ್, ಓಪನ್ ಆಗಿ ನಡೀತಾರಂಥದ್ದು.
ಹೌದಾ?
ಏ ನಮ್ಮ ಕ್ಲಿನಿಕ್ ಬರ್ತಾರಲ್ಲ ಸರ್ ಭಾಳ ಜನ, ನಾವು ಅದೆಲ್ಲ ಎಂಟರ್ಟೈನ್ಮೆಂಟ್ ಮಾಡೋದೇ ಇಲ್ಲ, ಓಪನ್ ಆಗಿ ಸರ್ ಇದು ನಡೀತಾರಂಥದ್ದು, ಓಪನ್ ಆಗಿ ನಡೀತಾರಂಥದ್ದು. ನನಗೆ ಬೇಕಾ ಈಗ ನೋಡಿ ಸರ್, ಈಗ ಆ ಥರದ ಕಮಿಷನ್ ಕೊಟ್ಟು ಮಾಡಿದಾಗ ಮೆಡಿಸಿನ್ ಸ್ಟ್ಯಾಂಡರ್ಡ್ ಎಲ್ಲಿಂದ ಇರುತ್ತೆ?
ಆ ಮೆಡಿಸನ್ ಅದು ಏನಿರುತ್ತೋ, ಅದು ಹೆಂಗಿರುತ್ತೋ,
ಅಥವಾ ಸ್ಟ್ಯಾಂಡರ್ಡ್ ಡ್ರಗ್ಸ್ ಆಗಿದ್ರೆ ಓಕೆ, ಅಥವಾ ಜೆನ್ರಿಕ್ ಬ್ರ್ಯಾಂಡೆಡ್ ಡ್ರಗ್ಸ್ ಅಂತಿದೆ.
ನಾನು ಅದೇ ಹೇಳಿದ್ದು.
ಈ ಕಮಿಷನ್ ಸರ್ ಈಗ ಏನಾಗುತ್ತೆ, ಸಿಸ್ಟಮ್ ಕಲಪ್ಸ್ ಆಗ್ಬಿಡುತ್ತೆ. ಈ ಎಲ್ಲಾ ಕಾರಣದಿಂದ ಕಂಪ್ಲೀಟ್ ಆಗಿ ನೆಟ್ವರ್ಕ್ ಇದೆ ಸರ್ ಇದು. ಈ ಥರ ಹೇಳೋದಕ್ಕೆ ಹೇಳಿದಾಗ ನನಗೆ ಬೇಜಾರಾಗುತ್ತೆ. ಏನಕ್ಕೆ ಅಂದ್ರೆ ಡಾಕ್ಟರ್ ಆಗಿರೋಂಥವ್ರು ಎಥಿಕಲ್ ಪ್ರಾಕ್ಟೀಸ್ ಮಾಡಬೇಕು, ಹಾನೆಸ್ಟ್ ಪ್ರಾಕ್ಟೀಸ್ ಮಾಡಬೇಕು. ಹೆಚ್ಚು ಅದಕ್ಕೆ ಅವ್ರ ಕನ್ಸಲ್ಟೇಷನ್ ಮುನ್ನೂರು ರೂಪಾಯಿ ಬಿದ್ದು ಐನೂರು ರೂಪಾಯಿ ತಗೊಳ್ಳಿ, ತೊಂದರೆ ಇಲ್ಲ. ಈಗ ಮುನ್ನೂರು ರೂಪಾಯಿ ಮೆಡಿಸಿನ್ದು, ಐದುನೂರು ರೂಪಾಯಿ ಫಾರ್ಮ್, ಮುನ್ನೂರು ರೂಪಾಯಿ ಲ್ಯಾಬ್ದು ಎಲ್ಲ ಸೇರಿ ಎರಡು ಸಾವಿರ ರೂಪಾಯಿ ಆಗುತ್ತೆ ಒಬ್ಬ ಡಾಕ್ಟರ್ದೇ.
ಈಗ ಪೇಷಂಟ್ ಬಡವ ಅಸಹಾಯಕರು ಇರ್ತಾರೆ, ನಾನು ಫ್ರೀಯಾಗಿ ನೋಡಿ ಅಂತ ಹೇಳಲ್ಲ ಸರ್, ಹಾನೆಸ್ಟ್ ಆಗಾದ್ರೂ ಫೀಸ್ ತಗೊಳ್ಳಿ ಅಲ್ವಾ?
ಮಿನಿಮಮ್
ಅದೇ ಮುನ್ನೂರು ಮುನ್ನೂರು ರೂಪಾಯಿ ಉಳಿದಿದ್ರೆ ಎಷ್ಟಾಗಿರೋದು ಆ- ಆ ವ್ಯಕ್ತಿಗೆ? ಮುನ್ನೂರು ಮುನ್ನೂರು ಅನುಕೂಲ ಆಗಿರೋದು.
ಅನುಕೂಲ ಆಗಿರೋದು.
ಹಾಗೆ.
ಡಾಕ್ಟ್ರೆ, ಇನ್ನೊಂದು ಕ್ವಶನ್ ನನಗೆ.
ಹ್ಮ್
ಬೇಸಿಕಲಿ ಸ್ವಲ್ಪ ಮುಗ್ಧ ಜನ ಇರ್ತಾರೆ.
ಹಾ.
ಈ ಸಪೋಸ್ ನಾವು ಕ್ಲಿನಿಕ್ ಎಂಟ್ರಿ ಆದ ತಕ್ಷಣ ಗೋಡೆಗೆ ನೀವು ಹೇಳ್ದ ಹಾಗೆ ಲೈಸೆನ್ಸ್ ಹಾಕಿರ್ತಾರೆ ಡಾಕ್ಟರ್ದು.
ಹ್ಮ್ ಹ್ಮ್
ಈ ಫೇಕ್ ಲೈಸೆನ್ಸ್ಗಳಿಗೂ ಮತ್ತೆ ಆ ಒರಿಜಿನಲ್ ಲೈಸೆನ್ಸ್ಗೂ ಏನ್ ಡಿಫರೆನ್ಸ್?
ಹಾ
ಅಂದ್ರೆ ಅಂದ್ರೆ ನಾವು ಹೆಂಗ ಹೆಂಗ ಕಂಡಿಡಿಬೇಕು, ಹೆಂಗೆ ನಾವು this is fake ಅಂತ?
ಹ್ಮ್ ನೀವ್ ಹೇಳ್ತಾ ಇರೋದು ನಕಲಿ ಡಾಕ್ಟರ್ನ ಅಸಲಿ ಡಾಕ್ಟರ್ ಕಂಡು ಹಿಡಿಯೋದು ಹೇಗೆ?
ನಾನೇ ಕಂಡಿಡಿಬೇಕು ಬಿಫೋರ್ ಟ್ರೀಟ್ಮೆಂಟ್.
ನಕಲಿ ಹಾ ನಾ- ನೀವೇ ಕಂಡು ಹಿಡಿಬೇಕು ಹಾ, ನೀವು ಯಾವ್ದಾದ್ರು ಕ್ಲಿನಿಕ್ ಹೋದ್ರೆ ನಿಮ್ಗೆ ಆವಾಗಲೇ ಹೇಳಿದಾಗ K P M A licence ಅಂತ, Karnataka private medical establishment licence ಅಂತ ಒಂದಿರುತ್ತೆ, ಅದನ್ನ ಡಿಸ್ಪ್ಲೇ ಮಾಡಿರ್ಬೇಕು.
ಹ್ಮ್
ಮತ್ತೆ ಅವ್ರ ಕ್ವಾಲಿಫಿಕೇಶನ್ ಇತ್ತು ತಿಳ್ಕೊಳ್ಳಿ, M B B S doctor ಆಗಿದ್ರು, M B B S M D ಆಗಿದ್ರು, B M S, B H M S, B M S, B N Y S, ಇವೆಲ್ಲ ಕೋರ್ಸ್ ಮೆಡಿಕಲ್ ಡಿಗ್ರಿಗಳು. ಅವೆಲ್ಲ ಡಿಗ್ರಿಗಳನ್ನ ಡಿಸ್ಪ್ಲೇ ಮಾಡ್ಬೇಕು ಅವ್ರ ಕ್ಲಿನಿಕಲ್ಲಿ. ಮತ್ತೆ ಆ ಕ್ಲಿನಿಕಲ್ ಡಿಸ್ಪ್ಲೇ ಮಾಡಿದಾಗ ಅವ್ರ ಡಿಗ್ರಿ ಸರ್ಟಿಫಿಕೇಟ್ ಒಂದು ಕ್ಯೂ ಆರ್ ಕೋಡ್ ಇರುತ್ತೆ, ಒಂದು ಸ್ಕ್ಯಾನರ್. ಆ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದ್ರೆ ಎಂ ಬಿ ಬಿ ಎಸ್ ಆಗಿದ್ರೆ ಕರ್ನಾಟಕ ಮೆಡಿಕಲ್ ಕೌನ್ಸಿಲ್ ಅಂತ ಅಲ್ಲಿ ರಿಜಿಸ್ಟರ್ ಆಗಿರುತ್ತೆ, ವೆಬ್ಸೈಟ್ಗೆ ಹೋಗುತ್ತೆ, ಅಲ್ಲಿ ತೋರಿಸುತ್ತೆ ಅವ್ನ ಸರ್ಟಿಫಿಕೇಟ್ನ.
ವೆಬ್ಸೈಟ್ ಅಲ್ಲಿ ಕ್ಯೂ ಆರ್ ಕೋಡ್ ಸಮೇತನೇ ಕೊಡ್ತಿದ್ದಾರೆ ಇವಾಗ.
ಕ್ಯೂ ಆರ್ ಕೋಡ್ ಸಮೇತ ಕೊಡ್ತಾ ಇದ್ದಾರೆ ಇವಾಗ.
ಹಳೆ ಡಾಕ್ಟರ್ಗಳದೆಲ್ಲ ಏನು
ಹಳೆ ಡಾಕ್ಟರ್ನು ಕ್ಯೂ ಆರ್ ಕೋಡಿಗೆ ಕನ್ವರ್ಟ್ ಆಗಿ ಅಂತ ಹೇಳಿದ್ದಾರೆ. ಕ್ಯೂ ಆರ್ ಕೋಡ್ ಅವ್ರಿಗೆ ಬಂದಿದೆ, ಅವ್ರಿಗೆ ಆಗಿದೆ, ಎಲ್ಲರಿಗೂ ಆಗಿದೆ.
ಹೌದಾ? ಆಗಿದೆನಾ ಅದು? ನೈಸ್.
ಈಗ ಯಾರಾದ್ರೂ ಎಂ ಬಿ ಬಿ ಎಸ್ ತರ ಅಥವಾ ಬಿ ಎಂ ಎಸ್ ಆಗಿದ್ರೆ ಅಂತ ತಿಳ್ಕೊಳ್ಳಿ, ಅವ್ರದಲ್ಲೂ ಕ್ಯೂ ಆರ್ ಕೋಡ್ ಇದೆ. ಅದು ಸ್ಕ್ಯಾನ್ ಮಾಡಿದ ತಕ್ಷಣ ಅವ್ರದ್ದು ಬೋರ್ಡಿಗೆ ಹೋಗುತ್ತೆ, Karnataka Ayurvedic Unani practitioner board ಅಂತ ಅವ್ರ ಬೋರ್ಡಿಗೆ ಹೋಗುತ್ತೆ, ವೆಬ್ಸೈಟ್ ಅಲ್ಲಿ ತೋರಿಸುತ್ತೆ ಅವ್ರ ಕ್ವಾಲಿಫಿಕೇಶನ್ ಏನು, ಅವ್ರು ಯಾವ ಡಿಗ್ರಿ, ಯಾವ ವಿಶ್ವದಲ್ಲಿ ಮುಗಿಸಿದ್ರು, ಅವ್ರ ಪರ್ಸೆಂಟೇಜ್ ಎಲ್ಲ ಡೀಟೇಲ್ಸ್ ಆಗಿ ಸಿಗುತ್ತೆ.
ಫೇಕ್ ಡಾಕ್ಟರ್ಗಳಿಗೆ ಇದೆಲ್ಲ ಮಾಡಿಸೋದೇನು ದೊಡ್ಡ ಟಾಸ್ಕ?
ಹಾ, ಎಲ್ಲ ಮಾಡಿಸಿದ್ದಾರೆ ಸರ್.
ಇದನ್ನೂ ಆಗಿದೆ
ಕೆ ಪಿ ಎಂ ಎ ಇದು ಇದು ಮಾಡಿಸಿಲ್ಲ, ಇದ್ರ
ಅಲ್ಲ, ಸ್ಕ್ಯಾನ್ ಮಾಡಿದಾಗ ಬರುತ್ತಾ ಫೇಕ್ ಡಾಕ್ಟರ್ಗಳದು?
Fake K P M A ಮಾಡಿಸಿದ್ದಾರೆ, ಫೇಕ್ ಸರ್ಟಿಫಿಕೇಟ್ ಕೊಟ್ಟು.
ಶಾಬಾಷ್, ವೆಬ್ಸೈಟೇ ಫೇಕ್ ಮಾಡ್ಬಿಟ್ಟಿದ್ದಾರೆ.
ಮತ್ತೆ ಇನ್ನೊಂದು ಇನ್ನೊಂದು ಎಂಥ ಮಾಫಿಯಾ ಇದೆ ಅಂದ್ರೆ, ಅಸ್ಲಿ ಡಾಕ್ಟರ್ ಫೇಕ್ ಡಾಕ್ಟರ್ನ ಕೊಡಿಸ್ತಾನೆ
ಹಾ,
ಮಂತ್ಲಿಗೆ ಲೈಸೆನ್ಸ್ ಬಿಟ್ಟು.
ಹೌದಾ?
ಇದು ಆಗ್ತಾ ಇದೆ.
ಅಸಲಿ ಡಾಕ್ಟ್ರು?
ಅಸ್ಲಿ ಡಾಕ್ಟರ್, ಈಗ ನಾನು ಅಸ್ಲಿ ಡಾಕ್ಟ್ರು, ನಮ್ದು ಕ್ಲಿನಿಕ್ ಅನ್ನ ಇನ್ನೊಬ್ಬರ, ನನ್ನ ಕ್ಲಿನಿಕ್ ಲೈಸೆನ್ಸ್ ನನ್ನ ಹೆಸರಲ್ಲೇ ಮಾಡೋದು, ಕುಡ್ಸೋದ್ ನಕಲಿನ, ಅವನ ಕಡೆಯಿಂದ ವಸೂಲಿ ಮಾಡೋದು ದುಡ್ಡನ್ನ ತಿಂಗಳಿಗೆ. ಈಗ ನಿಮ್ಗೆ ಗೊತ್ತಿದೆಲ್ಲ, ಈಗ ಈಗ ಮೆಡಿಕಲ್ ಸ್ಟೋರ್ಸ್ ಇದೆ, ಮೆಡಿಕಲ್ ಸ್ಟೋರ್ ಅಲ್ಲಿ ಲೈಸೆನ್ಸ್ ಇರುತ್ತೆ, ಡಿ ಫಾರ್ಮಾ ಕ್ವಾಲಿಫಿಕೇಶನ್, ಸರ್ಟಿಫಿಕೇಟ್ ಯಾವ್ದಿರುತ್ತೆ ಇರುತ್ತೆ.
ಆದ್ರೆ ಯಾವೊಂದು ಬೇರೆ ಒಂದು ಇರುತ್ತೆ, ಡಿಫರ್ ಮಾಡ್ದವನಲ್ಲ ಬೇರೆ ಯಾರು.
ಇಲ್ಲಿ ಕೂತಿರೋನ್ ಯಾವನು ಅಲ್ಲ. ಹಾ, ಅದೇ ತರನೇ ಇದನ್ನು ಮಾಡ್ತಾ ಇದ್ದಾರೆ.